Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಜೀವನದ ಆರಂಭ ನಮ್ಮ ಕೈಯಲ್ಲಿ ಇಲ್ಲ, ಎಲ್ಲಿಯೋ ಏನೋ ನಮಗೆ ತಿಳಿಯುವುದಿಲ್ಲ. ಜೀವನದ ಅಂತ್ಯವೂ ನಮ್ಮ ಕೈಯಲ್ಲಿ ಇಲ್ಲ, ಹೇಗೋ ಏನೋ ನಿರ್ಧರಿಸಲಾಗುವುದು. ನಡುವಿರುವ ನಾಲ್ಕು ದಿನ ಮಾತ್ರ ನಮ್ಮದಾಗಿರುವಾಗ ಒಳ್ಳೆಯವರಾಗಿ ಹೆಸರು ಮಾಡದಿದ್ದರೂ ಚಿಂತೆಯಿಲ್ಲ. ಇನ್ನೊಬ್ಬರಿಗೆ ಕೆಡುಕು ಬಯಸಬೇಡಿ, ಕೆಡುಕು ಬಯಸಿ ಬದುಕುವುದು ಬೇಡ. ಗೊತ್ತಾಯ್ತಾ? ಇರೋದು ನಾಲ್ಕು ದಿನದಲ್ಲಿ ನಾವು ಯಾಕೆ ಕೆಡುಕು ಬಯಸಬೇಕು? ನಾವು ಜೀವನ ಪರ್ಯಂತ ನಾವು ಇಲ್ಲೇ ಏನು ಮಳೆ ಹೊಡ್ಕೊಂಡು ಇರಲ್ಲ. ಇವತ್ತು ನಾವು ದಿನ ಪಂಚಾಂಗಕ್ಕಿಂತ ಮುಂಚೆ ಎರಡನೇ ಅಧ್ಯಾಯ ಮಾಘಪುರಾಣವನ್ನು ತಿಳ್ಕೊಳ್ಳೋಣ. ನಿನ್ನೆ ನಾವು ಶೌನಕಾದಿ ಮುನಿಗಳಿಂದ ಯಜ್ಞ ಸಂಕಲ್ಪ ತಿಳ್ಕೊಂಡ್ವು. ಇವತ್ತು ದಿಲೀಪ ಮಹಾರಾಜ ಬೇಟೆಗೆ ತೆರಳಿದ್ದನ್ನು ತಿಳ್ಕೊಳ್ಳೋಣ. ಗಣಾನಾನ್ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಃ ಸೀದಸಾದನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದಿಲೀಪ ಮಹಾರಾಜನು ಅನೇಕ ಯಜ್ಞಯಾಗಾದಿಗಳ ಮಾಡಿ ದಿವ್ಯ ಪುಣ್ಯಾತ್ಮ. ಆತ ತನ್ನ ರಾಜ್ಯದ ಪ್ರಜೆಗಳನ್ನು ತನ್ನ ಸ್ವಂತ ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದ. ಅವರಿಗೆ ಯಾವ ಚ್ಯುತಿ ಬರದಂತೆ ಕಾಪಾಡುತ್ತಿದ್ದ. ಒಂದು ದಿನ ರಾಜನಿಗೆ ಬೇಟೆಗೆ ಹೋಗುವ ಅಭಿಲಾಷೆ ಉಂಟಾಯಿತು. ಮನಸ್ಸಿಗೆ ಕೋರಿಕೆ ಬಂದ ಮೇಲೆ ನೆರವೇರಿಸಿಕೊಳ್ಳುವುದು ಯಾರಿಗಾದರೂ ಸಹಜವೇ ತಾನೇ. ಈ ಮಾತಿಗೆ ದಿಲೀಪ ಹೊರತಲ್ಲ. ಬೇಟೆಗೆ ಹೋಗಲು ನಿಶ್ಚಯಿಸಿದ. ರಾಜ ಬೇಟೆಗೆ ಬೇಕಾದ ಸಕಲ ವಸ್ತುಗಳನ್ನು ಸಿದ್ಧ ಮಾಡಿಕೊಂಡು ಬೇಟೆ ಉಡುಪುಗಳನ್ನು ಧರಿಸಿ ಸೈನ್ಯ ಸಮೇತನಾಗಿ ಹೊರಟ. ದಿಲೀಪನು ಬೇಟೆಗೆ ತೆರಳಿದ ಆ ಅರಣ್ಯದ ದಟ್ಟ ಕ್ರೂರ ಮೃಗಗಳಿಂದ ಕೂಡಿತ್ತು. ಆ ಕ್ರೂರ ಪ್ರಾಣಿಗಳು ಹತ್ತಿರದ ಗ್ರಾಮಗಳ ಮೇಲೆರಗಿ ದನಕರುಗಳನ್ನು ಮನುಷ್ಯರನ್ನು ನಾಶ ಮಾಡಿ ನಾನಾ ಬಿಭತ್ಸವನ್ನುಂಟು ಮಾಡುತ್ತಿತ್ತು. ದಿಲೀಪ ಮಹಾರಾಜ ಅರಣ್ಯದಲ್ಲಿ ಬೀಡು ಬಿಟ್ಟು ಹೊಂಚು ಹಾಕಿ ಮೃಗಗಳನ್ನು ಕೊಲ್ಲುತ್ತಿದ್ದರು. ಹೀಗೆ ಕೆಲವು ದಿನಗಳಿಗೆ ಕಾಡಿನಲ್ಲಿ ಅನೇಕ ಕ್ರೂರ ಮೃಗಗಳನ್ನು ಅನ್ ಅಂತ್ಯಗೊಳಿಸಿದರು. ಮಹಾರಾಜ ಒಂದು ದಿನ ಮೃಗ ಒಂದನ್ನು ಮೇಲೆ ಬಾಣ ಬಿಟ್ಟ. ಆ ಬಾಣದಿಂದ ತಪ್ಪಿಸಿಕೊಂಡ ಆ ಮೃಗ ಓಡಿ ಹೋಯಿತು. ಹಠ ತೊಟ್ಟು ಆ ಮೃಗವನ್ನು ಅಟ್ಟಿಸಿಕೊಂಡು ದಿಲೀಪ ಅದರ ಹಿಂದೆ ಓಡಿದ. ಮುಂದೆ ಮೃಗ, ಹಿಂದೆ ದಿಲೀಪ. ಆತನ ಹಿಂದೆ ಪರಿವಾರ ದೌಡ ಹೋಗ್ತಾಯಿತ್ತು, ದೌಡಾಡಿಸುತ್ತಿತ್ತು. ಆ ಮೃಗ ಒಂದು ದಟ್ಟ ಅರಣ್ಯವನ್ನು ಪ್ರವೇಶಿಸಿತು. ಅಷ್ಟು ಹೊತ್ತಿಗೆ ದಿಲೀಪ ಪೂರಾ ಆಯಾಸಗೊಂಡಿದ್ದ. ಬಾಯಾರಿಕೆಯಿಂದಾಗಿ ಆತನ ನಾಲಿಗೆ ಒಣಗಿ ಹೋಗಿತ್ತು. ಇಡೀ ಪರಿವಾರ ನೀರಿಗಾಗಿ ಅರಸುತ್ತಿತ್ತು. ದಿಲೀಪನ ಅದೃಷ್ಟವೋ ಏನೋ, ಆ ಸಮಯದಲ್ಲಿ ಒಂದು ಸರೋವರ ಕಾಣಿಸಿತು. ಅದನ್ನು ಕಂಡ ರಾಜ ಸಂತಸದಿಂದ ಸರೋವರವನ್ನು ಸಮೀಪಿಸಿದ.
ಆ ಸರೋವರ ಅಸಂಖ್ಯಾತ ಸೈ ನೈದಿಗಳಿಂದ ನೈದಿಲೆಗಳಿಂದ ತುಂಬಿ ತುಂಬ ಮನೋಹರವಾಗಿತ್ತು. ದಿಲೀಪನು ಆತನ ಪರಿವಾರ ಸಂತೃಪ್ತಿಯಿಂದ ನೀರು ಕುಡಿದ್ರು. ನಾವು ಎಷ್ಟೇ ಬಾಯಾರಿಕೆ ಆದಾಗ ನಮಗೇನೇ ಕೊಟ್ಟರು ಆಗಲ್ಲ, ನೀರು ಕುಡಿದ್ರೆ ನಮಗೆ ಆ ಬಾಯಾರಿಕೆ ದಣಿವಾರುತ್ತೆ. ಅದನ್ನು ಕಷ್ಟ ಆ ಇದನ್ನು ಅನುಭವಿಸಿರೋರಿಗೆ ಗೊತ್ತು. ದಡದ ಮೇಲಿರುವ ವಟವೃಕ್ಷದ ಕೆಳಗೆ ಆಯಾಸ ಪರಿಹರಿಸಿತು ಕೊಳ್ಳುತ್ತಿದ್ದಾಗ ದಿಲೀಪನು ಬೇಟೆಯಲ್ಲಿ ಚೆಲ್ಲಾಪಿಲ್ಲಿಯಾಗಿ ಒಡೆದ ದೊಡಿಸಿದ ಹುಲಿಗಳು, ಸಿಂಹಗಳು, ಕಾಡು ಹಂದಿಗಳು ಇತ್ಯಾದಿ ಪ್ರಾಣಿಗಳು ಕೂಡ ಆ ಸರೋವರದ ಬಳಿಗೆ ಬಂದವು. ಅವುಗಳನ್ನು ನೋಡಿದ ದಿಲೀಪನು ಆತನ ಪರಿವಾರ ಗುರಿಯಿಟ್ಟು ಬಾಣ ಬಿಟ್ಟು ಅವುಗಳನ್ನು ಕೊಂದು ಹಾಕಿದರು. ಸಂತಸಗೊಂಡು ದಿಲೀಪ ಅವುಗಳ ಚರ್ಮವನ್ನು ಸುಲಿಸಿ ತನ್ನ ನಗರಕ್ಕೆ ಹೊರಟನು. ಹೀಗೆ ತನ್ನ ರಾಜ್ಯದ ರಾಜ್ಯದತ್ತ ಹೊರಟಿದ್ದ ಸಮಯದಲ್ಲಿ ಮಾರ್ಗ ಮಧ್ಯದಲ್ಲಿ ಒಬ್ಬ ವೃದ್ಧ ಬ್ರಾಹ್ಮಣ ಎದುರಾದ. ಆ ಬ್ರಾಹ್ಮಣನು ಬ್ರಹ್ಮ ತೇಜಸ್ಸಿನಿಂದ ಕಂಗೊಳಿಸುತ್ತಿದ್ದ. ಆ ವಿಪ್ರೋತ್ತಮನನ್ನು ನೋಡಿ ದಿಲೀಪ ಮಹಾರಾಜನು ಅಂಜಲಿಬದ್ಧನಾಗಿ ಪ್ರಣಾಮಗೈದು ನಿಂತುಕೊಂಡನು. ಆ ಬ್ರಾಹ್ಮಣನನ್ನು ಕ್ಷಣ ಬಿಟ್ಟು ರಾಜನನ್ನು ಕಂಡು ಆತ ಈತನ ಮುಖ ವರ್ಚಸ್ಸನ್ನು ನೋಡಿದರೆ ಗುಣವಂತರಂತೆ ಕಾಣುತ್ತಿದ್ದಾನೆ, ಈತನಿಗೆ ಏನಾದರೂ ಉಪಕಾರ ಮಾಡುವುದು ಒಳ್ಳೆಯದು ಎಂದು ಮನಸ್ಸಿನಲ್ಲಿ ಉದ್ದೇಶಿಸಿ, ಮಹಾರಾಜ, ಶುಭಕರವಾದ ಆ ಮಾಘಮಾಸದಲ್ಲಿ ಸರೋವರ ಹತ್ತಿರದಲ್ಲಿದ್ದರೂ ಅದರಲ್ಲಿ ಸ್ನಾನ ಮಾಡದೆಯೇ ಮನೆಗೆ ಹೋಗುತ್ತಿದ್ದೀಯಲ್ಲ, ಏಕೆ? ಮಾಘಮಾಸದ ಮಹಿಮೆ ನಿನಗೆ ತಿಳಿಯುವೆ ತಿಳಿಯದೆ ಎಂದು ಪ್ರಶ್ನೆ ಮಾಡ್ತಾರೆ. ಈ ಮಾತಿಗೆ ದಿಲೀಪ ಆಶ್ಚರ್ಯಚಕಿತನಾಗಿ ಆ ವೃದ್ಧ ಬ್ರಾಹ್ಮಣನನ್ನು ನೋಡಿ, ವಿಪ್ರೋತ್ತಮ, ಏಕೆ ಹೀಗೆ ಪ್ರಶ್ನಿಸಿದಿರಿ ಎಂದು ಕೇಳಿದಾಗ, ಪರಮಾವನಾದ ಪ ಮಾಘಮಾಸವಲ್ಲವೇ ಅದು ನಿನಗೆ ನೆನಪಿಸುತ್ತಿದ್ದೇನೆ ಎಂದು ಬ್ರಾಹ್ಮಣೋತ್ತಮ ಹೇಳಿದ. ಪೂಜ್ಯರೇ, ನನಗೆ ಜ್ಞಾಪಕವಿಲ್ಲ. ಅರಮನೆಯಲ್ಲಿದ್ದರೆ ಪುರೋಹಿತರು ತಿಳಿಸುತ್ತಿದ್ದರು. ನಾನು ಮೃಗಗಳನ್ನು ಬೇಟೆಯಾಡುವ ಸಲುವಾಗಿ ಒಂದು ದಿನ ಕೆಲವೇ ದಿನಗಳು ಆಗಿರುವುದರಿಂದ ಈ ಕಾಡಿನಲ್ಲಿ ಇರುವುದರಿಂದ ನನಗೆ ಆ ವಿಷಯ ಜ್ಞಾಪಕಕ್ಕೆ ಬರಲಿಲ್ಲ. ಆದ್ದರಿಂದ ತಾವು ಕೃಪೆದೋರಿ ಮಾಘಮಾಸದ ಮಹಿಮೆಯನ್ನು ತಿಳಿಸಬೇಕಾಗಿ ಪ್ರಾರ್ಥಿಸುತ್ತಿದ್ದೇನೆ ಎಂದು ದಿಲೀಪನು ಬೇಡ್ಕೊಂತಾನೆ. ರಾಜ, ಈ ಸರೋವರದಲ್ಲಿ ಸ್ನಾನ ಮಾಡಿ ಪರಿಶುದ್ಧನಾಗಿ ಇತ್ತ ಬಾ, ನಂತರ ಮಾಘಮಾಸದ ಮಹಿಮೆಯನ್ನು ಕುರಿತು ತಿಳಿದುಕೊಳ್ಳುವೆ, ವಿಧಾನವನ್ನು ಹೇಳುವೆ ಎಂದು ಬ್ರಾಹ್ಮಣನನ್ನು ನೋಡಿ ನುಡಿದಾಗ ರಾಜ ಸರೋವರಕ್ಕೆ ಹೋಗಿ ಸ್ನಾನ ಮಾಡಿ ಬಂದನು. ದಿಲೀಪನನ್ನು ಹರಸಿದ ಆ ಬ್ರಾಹ್ಮಣ, ರಾಜ, ಸೂರ್ಯವಂಶದ ಕುಲಗುರುಗಳಾದ ವಸಿಷ್ಠ ಮಹರ್ಷಿಗಳು ಆಗಾಗ್ಗೆ ತಮ್ಮಲ್ಲಿಗೆ ಬರುವ ಅಲ್ಲವೇ? ಆದ್ದರಿಂದ ಮಾಘಮಾಸದ ಮಹಿಮೆಯನ್ನು ಕುರಿತು ತಿಳಿದುಕೋ. ಆ ಮಹರ್ಷಿಗಳಿಗೆ ತಿಳಿಯದ್ದು ಯಾವುದೋ ಇಲ್ಲ. ನೀನು ಆ ಕೆಲಸ ಮಾಡು ಎಂದು ಬ್ರಾಹ್ಮಣನು ತನ್ನ ದಾರಿಯಲ್ಲಿ ತಾನು ಹೊರಟು ಹೋದ. ತನ್ನ ಪರಿವಾರದೊಂದಿಗೆ ನಗರ ತಲುಪಿದ ದಿಲೀಪನು ಮಹಾರಾಜ ಪದೇ ಪದೇ ವಿಪ್ರೋತ್ತಮನ ಮಾತುಗಳನ್ನು ನೆನಪು ಮಾಡಿ ಕೇಳುತ್ತಾ ಕೊಳ್ಳುತ್ತಾ ಹೇಗೋ ಆ ರಾತ್ರಿ ಕಳೆದ. ಮಾರನೇ ದಿನ ಪ್ರಾತಃ ಕಾಲದಲ್ಲಿಯೇ ಎದ್ದು ಕಾಲ ಕೃತ್ಯಗಳನ್ನು ಪೂರೈಸಿಕೊಂಡು ಒಳ್ಳೆಯ ಉಡುಪುಗಳನ್ನು ಸಕಲಾಭರಣಗಳನ್ನು ಧರಿಸಿ ಮಂತ್ರಿ ಮ ಸಮಾ ಸಾಮಂತರುಗಳನ್ನು ತನ್ನನ್ನು ಹಿಂಬಾಲಿಸಿ ಬರುತ್ತಿದ್ದಾಗ ವಸಿಷ್ಠರನ್ನು ಆಶ್ರಮಕ್ಕೆ ಹೊರಟರು. ವಸಿಷ್ಠಾಶ್ರಮಕ್ಕೆ ಹೋಗ್ತಾರೆ. ಆ ಸಮಯದಲ್ಲಿ ವಸಿಷ್ಠ ಮಹರ್ಷಿಗಳು ತಪಸ್ಸನ್ನು ಆಚರಿಸುತ್ತಿದ್ದರು. ಶಿಷ್ಯರು ವೇದ ಪಠಣ ಮಾಡುತ್ತಿದ್ದರು. ಆ ದೃಶ್ಯವನ್ನು ನೋಡಿದ ದಿಲೀಪ ಅವರ ತಪೋಭಂಗ ಮಾಡಲು ಇಚ್ಛಿಸಿರಲಿಲ್ಲ. ಆದ ಘೋರ ಅಪರಾಧ ಕೂಡ ಅದಕ್ಕೆ ಕಾದ ಕಾದು ಕುಳಿತ. ದಿಲೀಪನಿಗೆ ವಸಿಷ್ಠ ಮಹರ್ಷಿಗಳು ಗುರು ಸಮಾನರು, ಕುಲಗುರುಗಳೂ ಸಹ. ಆದ್ದರಿಂದಲೇ ಗುರುಭಕ್ತಿ ಅವನಲ್ಲಿ ಹೆಚ್ಚಾಗಿಯೇ ಇತ್ತು. ಸ್ವಲ್ಪ ಹೊತ್ತಿಗೆಲ್ಲ ವಸಿಷ್ಠರು ಧ್ಯಾನ ತನ್ಮಯತೆಯಿಂದ ಹೊರಬಂದಿದ್ದರು. ರಾಜನ ಯೋಗಕ್ಷೇಮವನ್ನು ವಿಚಾರಿಸಿದರು. ಉಚಿತಾಸನದ ಮೇಲೆ ಕೂರಿಸಿ ಆತನ ಬರುವಿಕೆಗೆ ಕಾರಣವನ್ನು ಕೇಳಿದರು. ದಿಲೀಪನು ವಸಿಷ್ಠರು ಉದ್ದೇಶಿಸಿ, ಪೂಜ್ಯರೇ, ತಮ್ಮಿಂದ ಅನೇಕ ರಾಜಧರ್ಮವನ್ನು ಪುರಾಣ ಇತಿಹಾಸವನ್ನು ಕೇಳಿ ಸಂತಸಪಟ್ಟಿದ್ದೇನೆ. ಆದರೆ ಮಾಘಮಾಸ ಮಹಿಮೆಯಾಗಲಿ ಅದರ ಧರ್ಮವಾಗಲಿ ನನಗೆ ತಿಳಿಯದು. ಆ ವಿಷಯವನ್ನು ತಮ್ಮಿಂದ ತಿಳಿಬಯಸಿ ತಮ್ಮಲ್ಲಿಗೆ ಬಂದಿದ್ದೇನೆ. ದಯವಿಟ್ಟು ಪರಮ ಪರಮ ಪಾವನವೂ ಮಂಗಳಪ್ರದವೂ ಆದ ಮಾಘಮಾಸ ಮಹಿಮೆಯನ್ನು ತಿಳಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡಿ ಎಂದು ಕೇಳ್ಕೊಂತಾನೆ. ಹೌದು ಮಹಾರಾಜ, ನೀನು ಕೋರಿದ ಕೋರಿಕೆ ಸಮಂಜಸವಾದದ್ದೇ. ಮಾಘಮಾಸದ ಮಹಿಮೆಯನ್ನು ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕೆಂದು ಅವಶ್ಯಕತೆ ಬಹಳಷ್ಟಿದೆ. ಮಾಘಮಾಸದ ಮಹಿಮೆಯನ್ನು ಶ್ರೇಷ್ಠತೆಯನ್ನು ವರ್ಣಿಸುವುದಕ್ಕೆ ನನ್ನಿಂದಲೂ ಸಾಧ್ಯವಿಲ್ಲ. ಬೇರೆ ದಿನಗಳಲ್ಲಿ ಮಾಡುವ ಯಜ್ಞಯಾಗಾದಿಗಳು ಕೂಡ ದಷ್ಟು ಫಲ ಕೇವಲ ಮಾಘಮಾಸದಲ್ಲಿ ನದಿ ಸ್ನಾನ ಮಾಡಿದ ಮಾತ್ರಕ್ಕೆ ಉಂಟಾಗುತ್ತದೆ. ಆದ್ದರಿಂದ ಈ ಮಾಘಮಾಸದಲ್ಲಿ ಮಾಡುವ ನದಿ ಸ್ನಾನದಿಂದ ಮನುಷ್ಯನು ಅತ್ಯಧಿಕ ಪುಣ್ಯಾತ್ಮನಾಗುತ್ತಾನೆ. ಅಷ್ಟೇ ಅಲ್ಲ, ಈ ಮಾಘಮಾಸ ಎಲ್ಲ ವಿಧದಲ್ಲೂ ಪುಣ್ಯಪ್ರದವಾದುದು. ಅಷ್ಟೇ ಅಲ್ಲ, ಇತರ ಪುಣ್ಯ ಕಾರ್ಯಗಳಿಂದಲೂ ತಾತ್ಕಾಲಿಕವಾಗಿ ಸ್ವರ್ಗಲೋಕ ಪ್ರಾಪ್ತವಾಗುವುದು. ಆದರೆ ಮಾಘಮಾಸ ವ್ರತ ಮಾಡಿ ಗಳಿಸಿದ ಪುಣ್ಯಫಲದಿಂದ ಶಾಶ್ವತ ಸ್ವರ್ಗಲೋಕ ಪ್ರಾಪ್ತವಾಗುತ್ತದೆ. ಇದಕ್ಕಿಂತ ಮಹತ್ತರವಾದ ಮತ್ತೊಂದಿಲ್ಲ ಎಂದರು. ಕಾಂತಂ ಕಾರಣ ಕಾರಣ ಮಾದಿಮಾ ಮಾದಿಮನಾದಿಂ ಕಾಲಮಾನಾಭಾಸಂ ಕಾಲಿಂದಿಗತ ಕಾಲಿ ಯುಶರಸಿ ಮುಹುನೃತನ್ ಮುಹು ನೃತ್ಯಂತ್ಯಂ ನೃತ್ಯಂ ಕಾಲಕಾಲ ಕಾಲಾತೀತಂ ಕಾಲಿತಾಶೇಷಂ ಕಲಿದೋಷಾಘ್ನಂ ಕಾಲತ್ರಯ ಗತಿಹೇತಂ ಪ್ರಣಮತು ಗೋವಿಂದಂ ಪರಮಾನಂದಂ. ಚೆಲುವನೂ ಕಾರಣಗಳಿಗೆ ಆದಿಕಾರಣನೂ ಅನಾದಿಯೂ ಅಭಾಸಹಿತ ಕಾಲಸ್ವರೂಪನಾದಾಗ್ಯೂ ಯಮುನಾ ನದಿಯಲ್ಲಿ ಕಾಲಿಯ ನಾಗನ ತಲೆಯ ಮೇಲೆ ಪದೇ ಪದೇ ನರ್ತನ ಮಾಡಿದವನು, ಕಾಲರೂಪನಾಗಿದ್ದಾಗ್ಯೂ ಕಾಲದ ಕಲೆಗಳಿಂದ ಅತೀತನು, ಸರ್ವಜ್ಞನು, ಮೂರು ಕಾಲಗಳಿಗೆ ಗತಿಗೆ ಕಾರಣನು ಮತ್ತು ಕಲಿಯುಗದ ದೋಷಗಳನ್ನು ನಾಶ ಮಾಡುವವನು ಆದ ಆ ಪರಮಾನಂದ ಸ್ವರೂಪ ಗೋವಿಂದನಿಗೆ ನಮಸ್ಕರಿಸುತ್ತೇನೆ. ಇಲ್ಲಿಗೆ ಮಾಘ ಮಾಸದ ಎರಡನೇ ಇದನ್ನು ತಿಳ್ಕೊಂಡು ಪಾರಾಯಣ ತಿಳ್ಕೊಂಡು ನಾಳೆ ಮೂರನೇ ಪಾರಾಯಣ ತಿಳ್ಕೊಳ್ಳೋಣ. ಇವತ್ತು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಶುಕ್ಲಪಕ್ಷ.
ತಿಥಿ ಬಿದಿಗೆ ಹಗಲು ನಾಲ್ಕು ಗಂಟೆ ಐದು ನಿಮಿಷ. ನಕ್ಷತ್ರ ಧನಿಷ್ಠ ಬೆಳಗ್ಗೆ ಏಳು ಗಂಟೆ ಐವತ್ತಾರು ನಿಮಿಷ. ಮಳೆ ಶ್ರವಣ ಮೂರನೇ ಪಾದ. ರಾಹುಕಾಲ ಹನ್ನೊಂದು ಗಂಟೆ ಒಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷ ತನಕ ಇದೆ. ಗುಳಿಕ ಕಾಲ ಎಂಟು ಹದಿನೈದರಿಂದ ಒಂಬತ್ತು ನಲವತ್ತೆರಡರ ತನಕ ಇದೆ. ಯಮಗಂಟೆ ಕಾಲ ಮೂರು ಮೂವತ್ತರಿಂದ ನಾಲ್ಕು ಐವತ್ತ್ಮೂರು ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಇದನ್ನು ಮಾಘ ಮಾಸದ ಪುರಾಣ ಕೇಳಿ, ಒಳ್ಳೆಯದಾಗತ್ತೆ. ಮಾಘ ಮಾಸದಲ್ಲಿ ಎಲ್ಲರ ಒಂದು ನದಿ ಸ್ನಾನ ಮಾಡಿ. ನಿಮಗೆ ಎಲ್ಲ ಸಕಲ ಇಷ್ಟವೂ, ನಿಮಗೆ ಏನೇ ಕೇಳಿಕೊಂಡ್ರು ಭಗವಂತ ಕೊಡ್ತಾನೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.